ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದ ಜನತೆಗೆ ಉತ್ತಮವಾದ ಆಡಳಿತ ಬಂದಿರುತ್ತಾರೆ. ಸಿದ್ದರಾಮಯ್ಯ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಸಂಸದರಾದ ಅನಂತಕುಮಾರ್ ಹೆಗಡೆ ಅವರಿಗೆ ಬುದ್ಧಿ ಭ್ರಮಣೆಯಾಗುತ್ತಿರುವುದು ಕಂಡುಬರುತ್ತಿದೆ. ಅವರನ್ನು ನಿಮಾನ್ಸ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕಾಗಿದೆ ಎಂದು ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಎಂ ರಾಮಪ್ಪನವರು ತಿಳಿಸಿದರು. ಅನಂತಕುಮಾರ್ ಹೆಗಡೆ ಅವರು ಕೀಳುಮಟ್ಟದ ರಾಜಕಾರಣಿಯಾಗಿದ್ದಾರೆ ಎಂದು ಆರೋಪಿಸಿದರು. ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂವಿಧಾನವನ್ನೇ ಬದಲಾಯಿಸುತ್ತೇವೆ ಎಂದು ಹೇಳಿಕೆ ನೀಡಿದ ಅನಂತಕುಮಾರ್ ಹೆಗಡೆ, ರಾಜ್ಯದ ಮುಖ್ಯಮಂತ್ರಿ ಯಾವ ರೀತಿ ಮಾತನಾಡಬೇಕು ಎಂಬುದು ನೋಡಿ ಕಲಿಯಿರಿ. ಅನಂತಕುಮಾರ್ ಹೆಗಡೆ ಅವನೊಬ್ಬ ಮೂರ್ಖ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ತಾಸ್ಬೀರ್ ಮುದಾಸಿರ್, ಪ್ರಸನ್ನ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಇನ್ನು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Harish Nayakanahatti, N K S T V four news, Chitradurga.
ಹೆಸರು ತಗೊಳ್ಳೋದ್ರೆ ನಮ್ಮ ನಾಲಿಗೆ ಗಲೀಜಾಗ್ತದೆ ಅಂತ ಅರ್ಥ ಆಗ್ತದೆ. ಆದರೂ ಅನಂತಕುಮಾರ್ ಹೆಗಡೆ ಅನ್ನತಕ್ಕಂಥ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಹಗುರವಾಗಿ ಏಕವಚನದಲ್ಲಿ ಮಾತಾಡಿ ಮುಖ್ಯಮಂತ್ರಿ ಸ್ಥಾನಕ್ಕೂ ಪಾರ್ಲಿಮೆಂಟ್ ಸ್ಥಾನಕ್ಕೂ ಅಗೌರವ ತಂದುಕೊಟ್ಟಿದ್ದಾರೆ. ಆದ್ರಿಂದ ಅದನ್ನು ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಖಂಡಿಸ್ತೀವಿ. ಜೊತೆಗೆ ನಾನು ಬಿಜೆಪಿ ಪಕ್ಷದಲ್ಲಿ ಏನಾದರೂ ಸಂಸ್ಕೃತಿ ಅನ್ನೋದಿದ್ರೆ, ಸಂಸ್ಕೃತಿ ಇದೆ, ನಮ್ಮ ಡಿಸಿಪ್ಲಿನ್ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಕೂಡಲೇ ನಿಮ್ಮ ಪಕ್ಷದಿಂದ ಸಸ್ಪೆಂಡ್ ವಜಾ ಮಾಡಬೇಕು ಅಂತ ಹೇಳಿ ನಾನು ಕೂಡ ಅವರಲ್ಲಿ ನಾನು ಅಪೀಲ್ ಮಾಡ್ಕೊಳ್ತೀನಿ. ಜೊತೆಗೆ ಅನಂತ್ ಕುಮಾರ್ ಹೆಗಡೆ ಎಲ್ಲಾದರೂ ಬೇರೆ ಕಡೆ ನಮ್ಮ ಜಿಲ್ಲೆಗೆ ಬಂದರೆ ನಾವು ಉಗ್ರವಾಗಿ ಅವ್ರಿಗೆ ಪ್ರತಿಭಟನೆಯನ್ನು ಕೂಡ ಪ್ರತಿಭಟಿಸ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಉತ್ತರ ಕನ್ನಡ ಜಿಲ್ಲೆಯ ಸಂಸದ ಅನಂತಕುಮಾರ್ ಹೆಗಡೆ ಅವರು ಮತಿಭ್ರಮಣೆಯಿಂದಾಗಿ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿಗಳ ಬಗ್ಗೆ ಏಕವಚನದಲ್ಲಿ ಸಂಬೋಧಿಸಿರ್ತಕ್ಕಂಥದ್ದಿದೆಯಲ್ಲ, ಅವರ ಮತಿಭ್ರಮಣೆಯನ್ನು ಅಲ್ಲಿ ತೋರಿಸುತ್ತೆ. ಅವರು ಜನಾನುರಾಗಿ, ಅವರಿಂದ ಸಂಸ್ಕೃತಿ ಕಲಿತಕ್ಕಂಥ ಅವಶ್ಯಕತೆ ನಮಗಿಲ್ಲ. ಮೊದಲು ಅವರು ಬಳಸ್ತಕ್ಕಂಥ ಭಾಷೆ ಶುದ್ಧವಾಗಿರಲಿ. ನಾಲ್ಕೂವರೆ ವರ್ಷದಿಂದ ಈ ಸಂಸದರು ಎಲ್ಲಿ ಕಾಣೆಯಾಗಿದ್ದರೋ ಗೊತ್ತಿರಲಿಲ್ಲ. ಈಗ ಇನ್ನು ಮೂರ್ನಾಲ್ಕು ತಿಂಗಳು ಚುನಾವಣೆ ಬರ್ತಾ ಇದೆ ಅನ್ನೋ ಕಾರಣಕ್ಕೆ ಹೊರಗಡೆ ಬಂದು ಬಹಳ ರೋಷಾವೇಶದಿಂದ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಏಕವಚನ ಸಂಭವಿಸಿರ್ತಕ್ಕಂಥದ್ದಿಲ್ಲ. ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಆ ಒಂದು ಪದವನ್ನು ಬಳಸಿರ್ತಕ್ಕಂಥದ್ದು ಅವರನ್ನು ಸೋಮೋಟೋ ಕೇಸು ಪೊಲೀಸರು ದಾಖಲೆ ಮಾಡಿಕೊಂಡು ಅವರನ್ನು ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅವರು ಕ್ಷಮೆಯಾಪಣೆ ಕೋರದೆ ಹೋದರೆ, ಬಹುಶಃ ಅವರು ಕ್ರಮ ಕ್ಷಮೆ ಯಾಚಿಸದೆ ಹೋದರೆ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ತಾಲೂಕುಗಳಲ್ಲೂ ಕೂಡ ಅವರು ಎಲ್ಲೇ ಹೋದರೂ ಕೂಡ ಅವ್ರನ್ನ ಭಾಳ ಪ್ರತಿಭಟಿಸ್ತಕ್ಕಂಥ, ವಿರೋಧಿಸ್ತಕ್ಕಂಥ ಕಾರ್ಯಗಳು ಈಗಾಗಲೇ ನಡೆಯಕ್ಕೆ ಶುರುವಾಗಿದೆ. ಸಾಕಷ್ಟು ಜನ ಮಂತ್ರಿಗಳು ಕೂಡ ಇದಕ್ಕಾಗಲೇ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸ್ವಲ್ಪ ಸಂಸ್ಕೃತಿ ಇರಬೇಕು, ಸಂಸ್ಕಾರ ಇರಬೇಕು. ರಾಜಕಾರಣ, ಅಧಿಕಾರ ಅಂತಕ್ಕಂಥದ್ದು ಯಾವುದು ಕೂಡ ಶಾಶ್ವತ ಅಲ್ಲ. ಮನುಷ್ಯನ ನಡವಳಿಕೆ ಬಹಳ ಮುಖ್ಯ. ಅದನ್ನು ಅವರು ಬಹಳಷ್ಟು ಎಚ್ಚರಿಕೆಯಿಂದ ಮಾತಾಡಬೇಕಾಗುತ್ತೆ. ಇದಕ್ಕೆ ಉಗ್ರ ಹೋರಾಟ ಈಗಾಗಲೇ ಕಾಂಗ್ರೆಸ್ ಪಕ್ಷ ಎಲ್ಲ ಕಡೆ ಕೂಡ ಮಾಡ್ಕೊಂಡು ಬರ್ತಾ ಇದೆ. ಮಂತ್ರಿಗಳು ಕೂಡ ಇದರ ಬಗ್ಗೆ ತೀಕ್ಷ್ಣವಾಗಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಇವತ್ತು ತಾವೆಲ್ಲ ನೋಡಿದ್ರಿ. ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕು ಅಂತ ಹೇಳಿ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನಾನು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಎಂ ರಾಮಪ್ಪ ಮೇಲುಗಣಿ.